ನಮ್ಮ ಜೊತೆ ವಿಧಾನಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಇರುವಂಥದ್ದು. ಇವರ ಮೇಲೆ ಒಂದಷ್ಟು ಗಂಭೀರ ಆರೋಪ ಬಂದಿರುವಂಥದ್ದು ಬಿಜೆಪಿಯಿಂದ ಮತ್ತು ಶಾಸಕರಿಂದ. ಯು ಟಿ ಖಾದರ್, ಈಗ ನಿಮ್ಮ ವಿರುದ್ಧ ಗಂಭೀರ ಆರೋಪ ಬಂದಿರುವಂಥದ್ದು, ಭ್ರಷ್ಟಾಚಾರದ ಆರೋಪ ಬಂದಿರುವಂಥದ್ದು. ಶಾಸಕರ ಭವನದಲ್ಲಿ ಲಾಕರ್, ಸೇಫ್ಟಿ ಲಾಕರ್ಗೆ ಅವ್ಯವಹಾರ ಆಗಿದೆ, ಮೂವತ್ತೈದು ನಲವತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಹಾಕಿದ್ದಾರೆ ಒಂದು ಲಾಕರ್ಗೆ ಮಾರುಕಟ್ಟೆ ದರಕ್ಕಿಂತ. ಏನು ಹೇಳ್ತೀರಾ?
ಎಲ್ಲ ಆರೋಪಗಳು ಕೂಡ ಆಧಾರರಹಿತ, ರಾಜಕೀಯ ಪ್ರೇರಿತ, ದುರುದ್ದೇಶದ ಪೂರಿತವಾದಂಥ ಹೇಳಿಕೆಗಳು. ಇವತ್ತು ಎಲ್ಲ ರೋಗಕ್ಕೆ ಮದ್ದಿದೆ, ಈ ಜನರ ಅಸೂಯೆಗಳಿಗೆ ಮದ್ದಿಲ್ಲ. ಎಂತ ನಾನೆಂತ ಮಾಡಲಿಕ್ಕೆ ಸಾಧ್ಯವಾಗ್ತದೆ? ಇವರ ಆರೋಪಗಳು ನಾನು ಕೂಡ ಕೇಳಿದ್ದೇನೆ, ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ, ನಿಮ್ಗೆ ಏನಿದ್ರು ಕೂಡ ನಮಗೆ ಲಿಖಿತವಾಗಿ ಕೊಡಿ. ನನ್ನ ಮಟ್ಟಿಗೆ ಯಾವುದೇ ಕೂಡ ಲೋಪದೋಷ ಆಗಲಿಲ್ಲ, ಯಾವುದೇ ಕೂಡ ಇವತ್ತು ಹೆಚ್ಚು ಕಮ್ಮಿ ಆಗಲಿಲ್ಲ ಇದರಲ್ಲಿ ಯಾವುದೇ ಕೂಡ. ಯಾಕೆಂತ ಹೇಳಿದರೆ ಅವು ಆನ್ಲೈನಲ್ಲಿ ಅಷ್ಟಿದೆ, ಆನ್ಲೈನ್ ಅಷ್ಟಿದೆ, ಒಂದೊಂದು ಮೊಬೈಲ್ ನೋಡಲಿಕ್ಕೆಲ್ಲ ಕೂಡ ಒಂದೇ ರೀತಿಯಿಂದ ಇರ್ತದೆ ಮೊಬೈಲ್ ನೋಡಲಿಕ್ಕೆ, ಆದರೆ ರೇಟ್ ಬೇರೆ ಬೇರೆ ಇರ್ತದೆ. ಯಾಕೆ? ಬೇರೆ ಬೇರೆ ಫೀಚರ್ಸ್ ಇರ್ತದೆ. ಇದು ಇದೆಲ್ಲ ಕೂಡ ಯಾವಾಗ ಗೊತ್ತಾಗ್ತದೆ? ಲಿಖಿತವಾಗಿ ಕೊಟ್ಟಾಗ, ಅದಕ್ಕೆ ಲಿಖಿತವಾಗಿ ನಾವು ಅವರಿಗೆ ಉತ್ತರ ಕೊಟ್ಟಾಗ ಭಾಳ ಸ್ಪಷ್ಟತೆ ಬರುವಂಥದ್ದು. ಅದರಲ್ಲಿ ಏನು ಅವ್ರು ಹೇಳಿ ಸತ್ತು ನನ್ನ ಗಮನಕ್ಕೆ ಬಂದು ನನಗೆ ಕೂಡ ಖುಷಿ ಅಲ್ವಾ? ಸೊ ಅದಕ್ಕಾಗಿ ನಾನು ಹೇಳಿದ್ದೇನೆ, ನಾನು ಕಾಯ್ತಾ ಇದ್ದೇನೆ, ಯಾರು ಬಂದು ಬರಲಿಲ್ಲ. ಅದು ಬಿಟ್ಟು ಎಲ್ಲ ಕೂತ್ಕೊಂಡು ಪ್ರೆಸ್ ಮಾಡೋದಾದರೆ ಇದು ಭಾಳ ಸ್ಪಷ್ಟತೆ ಏನಂತ ಹೇಳಿದರೆ, ಒಂದು ಹೆಸರಿಗೆ ಕಪ್ಪು ಚುಕ್ಕೆ ತರಬೇಕು, ಡ್ಯಾಮೇಜ್ ಮಾಡಬೇಕು ಅಂಥದ್ದೇನಾದ್ರು ಭಾವನೆ ಇದ್ದರೆ ಮತ್ತು ಅದರಿಂದ ಅವ್ರಿಗೇನೋ ಸಂತೋಷ ಆಗೋದಿದ್ದರೆ ಅವರು ಶುಭಾಶಯ ಸಲ್ಲಿಸ್ತೇನೆ. ಅವ್ರು ಯಾವಾಗಲೂ ಸಂತೋಷದಿಂದ ಇರಲಿ, ಡೈಲಿ ಒಂದೊಂದು ರೀತಿ ಆರೋಪ ನಾನು ಮಾಡಲಿ. ನಾನು ಯಾಕೆ ಯಾಕೆ ನಾನು ಭಾಳ ಅಚಲವಾಗಿದ್ದೇನೆ, ಏನು ಹೆಚ್ಚು ಕಮ್ಮಿ ಆಗಲಿ, ನಾನು ಭಾಳ ಸ್ಪಷ್ಟತೆ ಇದೆ. ಅದಕ್ಕೆ ನನಗೆ ಅದು ಯಾವುದೇ ಇವತ್ತು ನನ್ನನ್ನು ಅದರಿಂದ ವಿಚಲಿತ ಮಾಡಲಿಕ್ಕೆ ಅದು ಯಾರಲ್ಲೂ ಕೂಡ ಸಾಧ್ಯವಿಲ್ಲ.
ನಿಮ್ಮ ವಿರುದ್ಧ ಆರೋಪ ಬಂದಾಗ ನೀವು ಬಹಿರಂಗವಾಗಿ ಆಹ್ವಾನ ಕೊಟ್ರಿ, ಆಹ್ವಾನವನ್ನು ಕೊಟ್ಟು ಇನ್ವೈಟ್ ಮಾಡಿದ್ರಿ. ನಾನು ಶಾಸಕರ ಏನು ಸ್ಪೀಕರ್ ಕಚೇರಿಯಲ್ಲಿ ಇರ್ತೇನೆ, ನಾನು ಯಾರಾದರೂ ಬಂದು ನನ್ನ ಭೇಟಿ ಮಾಡ್ಬೋದು ಅಂತ ಆರೋಪ ಮಾಡಿದಂಥ ಬಿ ಜೆ ಪಿಯ ಶಾಸಕರಿಗೂ ಇಂದಿನ ಸ್ಪೀಕರ್ ಮತ್ತು ಈಗ ಎಂ ಪಿ ಆಗಿದ್ದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕೂಡ ನೀವು ಓಪನ್ ಆಗಿ ಆಫರ್ ಕೊಟ್ಟಿದ್ರಿ, ಆಹ್ವಾನ ಕೊಟ್ಟಿದ್ರಿ, ಬಂದಿದ್ರಾ?
ಇಲ್ಲ, ಕಾಯ್ತಾ ಇದ್ದೇನೆ, ಯಾರು ಕೂಡ ಬರಲಿಲ್ಲ ಆಯ್ತಾ ಅಲ್ಲಿ.
ಹ್ಞೂ ಓಕೆ.
ಅದು ಬಿಟ್ಟು ಕೆಲವು ಎಲ್ಲೇ ಕೂತ್ಕೊಂಡು ಆರೋಪ ಮಾಡ್ತಿದ್ದಾರೆ, ಅವರಿಗೆಲ್ಲ ಶುಭಾಶಯ ಸಲ್ಲಿಸ್ತೇನೆ. ಇವತ್ತೊಬ್ಬರು ಮಾಡಿ ನಾಳೆ ಮಾಡಿ ಡೈಲಿ ಒಬ್ಬೊಬ್ಬರು ಮಾಡಿ ಎಲ್ಲ ಸಂತೋಷದಿಂದ ಇರಿ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಅವರೊಂದು ಮೂರು ಬಹಳ ಪ್ರಮುಖ ಹೇಳಿರುವಂಥದ್ದು. ಒಂದು, ಪುಸ್ತಕ ಮೇಳ ಆಯೋಜನೆ ಮಾಡಿದಾಗ ನಾಲ್ಕೂವರೆಯಿಂದ ಐದು ಕೋಟಿ, ನಾಲ್ಕರಿಂದ ಆರು ಕೋಟಿ ರೂಪಾಯಿ ಖರ್ಚಾಗಿದೆ. ಸೇಫ್ಟಿ ಲಾಕರ್ಗೆ ಮಾರುಕಟ್ಟೆ ದರಕ್ಕಿಂತ ಜಾಸ್ತಿ ಖರ್ಚಾಗಿದೆ ಮತ್ತು ವಾಟರ್ ಪ್ಯೂರಿಫೈ ಸಂಬಂಧಪಟ್ಟ ಅದು ಜಾಸ್ತಿ ಖರ್ಚಾಗಿದೆ. ರೋಸ್ ವುಡ್ ಡೋ ಹಾಕಿರೋ ಅದಕ್ಕೆ ಜಾಸ್ತಿ ಖರ್ಚಾಗಿದೆ, ರಿಕ್ಲೈನರ್ ಚೇರಿಗೆ ಜಾಸ್ತಿ ಖರ್ಚಾಗಿದೆ. ಹಿಂಗೆಲ್ಲ ಪಟ್ಟಿ ಮಾಡಿರುವಂಥದ್ದು. ಸಹಜವಾಗಿ ಅನುಮಾನ ಬರುತ್ತೆ. ಅನುಮಾನವನ್ನು ನಿವಾರಿಸುವ ಸ್ಥಾನದಲ್ಲಿ ಅಥವಾ ಆ ಜವಾಬ್ದಾರಿ ನಿಮಗಿರುವಂಥದ್ದು ಸಾರ್ವಜನಿಕವಾಗಿ ಪ್ರಶ್ನೆ.
ಅದನ್ನು ನಾನು ಹೇಳಿದ್ದು, ಈ ಅನುಮಾನವನ್ನು ನಿಭಾಯಿಸಲೇಬೇಕಾಗಿಯೇ ನೀವು ರೈಟಿಂಗಲ್ಲಿ ಕೊಡಿ ಅಂತ ನಾನು ಕೇಳೋದು.
ಹಾಂ
ಯಾಕೆ ಅವ್ರು ರೈಟಿಂಗಲ್ಲಿ ಏನು ಕೇಳ್ತಾರೆ ಕರೆಕ್ಟ್ ಕೊಡ್ಬೋದಲ್ಲ, ಈಗ ಏನಿಲ್ಲ ನಾನು ಏನಂತ ಕೊಡೋದು?
ಹ್ಞೂ ಹ್ಞೂ
ರೈಟಿಂಗಲ್ಲಿ ಕೇಳಿದ್ರಲ್ಲ, ಪುಸ್ತಕ ಮೇಳಕ್ಕೆ ಎಷ್ಟು ಖರ್ಚಾಗಿದೆ, ಏನೇ ಯಾಕೆ ಯಾಕೆ ಆಗಿದೆ, ಎಷ್ಟಾಗಿದೆ, ಅದು ಯಾಕೆ ಜಾಸ್ತಿ ಆಗಿದೆ, ಇಲ್ಲಿ ಏನಿದೆ, ಇದೆಲ್ಲ ಕೂಡ ಬೇಕಲ್ಲ.
ಸೇಫ್ಟಿ ಲಾಕರ್ಗೆ ಇಷ್ಟು ದುಡ್ಡು. ಹಾಂ ಹಾಂ ಹಾಂ
ಅದನ್ನು ಬಿಟ್ಟು ಇವರು ನಮ್ಮ ಈ ರೆಕಾರ್ಡ್ ನೋಡದೆ ಇವರಷ್ಟಕ್ಕೆ ಏನಂದು ಹೇಳಿದರೆ ಅದನ್ನು ಯಾರು ನಂಬಲಿಕ್ಕೆ ಹೋಗ್ತಾರೆ? ಯಾರು ನಂಬ್ತಾರಾ?
ಓಕೆ
ಅವರು ಆನ್ಲೈನ್ ಇಷ್ಟು ರೇಟ್ ಇದೆ, ಯಾರು ಹೇಳಿದ ಅಷ್ಟು ರೇಟ್ ಇದೆ ಅಂತೇಳಿ?
ಓಕೆ
ಅವನದ್ದು ಅಂಗಡಿ ಇದೆಯಾ?
ಅವನಿಂದ ನಂಬಲಿಕ್ಕೆ ಆಗ್ತದಾ?
ಓಕೆ
ರೈಟಿಂಗಲ್ಲಿ ಕೊಡಲಿ, ಅದಲ್ಲ ನಮಗೆ ದಾಖಲೆ.
ಓಕೆ ಈಗ ರೈಟಿಂಗ್ ಅವರು ಒಂದು ವೇಳೆ ಕೊಟ್ಟರು ಏನು ಮಾಡ್ತೀರಾ ಮುಂದೆ?
ರೈಟಿಂಗಲ್ಲಿ ಕೊಟ್ಟರೆ ಪ್ರತಿಯೊಂದು ಕೂಡ ರೈಟಿಂಗಲ್ಲಿ ಸ್ಪಷ್ಟ ಉತ್ತರವನ್ನು ಕೊಡ್ತೇವೆ.
ಓಕೆ. ಈ ರೀತಿ ಗಂಭೀರ ಆರೋಪ ಬೇರೆಯವರು ಮಾಡಿದ್ರು ಒಂದು ರಾಜಕೀಯವಾಗಿ ಒಂದು ರೀತಿ ಬೇರೆ ಆರೋಪ ಪ್ರತ್ಯಾರೋಪ ಆಗ್ತಾಯಿತ್ತು. ನಿಮ್ಮ ವಿರುದ್ಧ ಭ್ರಷ್ಟಾಚಾರದ ಆರೋಪ ಅದು ಸ್ಪೀಕರ್ ಸ್ಥಾನದಲ್ಲಿ ಕೂತು ನಿರ್ವಹಿಸಿದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾಡಿರುವಂಥದ್ದು, ಅದು ಒಂದಷ್ಟು ಗಂಭೀರತೆ ತೆಗೆದುಕೊಂಡಿರುವಂಥದ್ದು. ನಿಮಗೆ ಅದು ಮಾನನಷ್ಟ ಮೊಕದ್ದಮೆ ಹಾಕಬೇಕು ಅಂತ ಅನ್ಸ್ಲಿಲ್ವಾ?
ನೋಡಿ, ಅವರ ಆರೋಪದಿಂದ ನನಗೇನು ಅಗೌರವ ಆಗಲಿಲ್ಲ.
ಮುಜುಗರ ಆಗಲಿಲ್ವ ಅವರ ಆರೋಪದಿಂದ?
ಮುಜುಗರಾದರೂ ಕೂಡ ಆ ಮುಜುಗರವನ್ನು ಸಹಿಸುವಂಥ ಶಕ್ತಿ ನನ್ನ ಕ್ಷೇತ್ರ ಜನರನ್ನು ಕೊಟ್ಟಿದ್ದಾರೆ.
ಹ್ಞೂ
ಯಾಕೆ ಇಂಥ ಹಲವಾರು ಆರೋಪ ಮುಜುಗರ ನಾನು ಶಾಸಕನಾಗುವ ಮೊದಲೇ ನನ್ನ ಮೇಲೆ ಬಂದಿತ್ತು. ಶಾಸಕನಾಗುವ ಮೊದಲು ನಾನು ಶಾಸಕನಾಗ್ತಾನೆ ಎಂಬ ಭಾವನೆಯಿಂದ ಆಗಲೇ ಶಾಸಕನಾಗಬಾರ್ದು ಅಂತೇಳಿ ಇದಕ್ಕಿಂತ ಗಂಭೀರವಾದ ಆರೋಪವನ್ನು ಮಾಡಿದರು.
ಹ್ಞೂ
ಆದರೆ ಕ್ಷೇತ್ರ ಜನರನ್ನು ಕೈ ಬಿಡಲಿಲ್ಲ. ನಾನು ಮಂತ್ರಿಯಾಗಿ ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡಿ ರಾಜ್ಯ ರಾಷ್ಟ್ರ ಪ್ರಶಸ್ತಿ ಪಡೆದರೂ ಕೂಡ ಇಲ್ಲ ಸಲ್ಲದ ಆರೋಪ ಮಾಡಿದರು. ನನ್ನ ಕ್ಷೇತ್ರ ಜನರ ಕೈ ಬಿಡಲಿಲ್ಲ.
ಫೋರ್ ಜಿ ವಿನಾಯಿತಿ ಕೊಟ್ಟಿದ್ರೆ ಸ್ಪೀಕರ್ ಸ್ಥಾನದಲ್ಲಿ ಇದ್ಕೊಂಡು ಒಂದಷ್ಟು ಕಾ ಕಾಮಗಾರಿಗಳಿಗೆ ಅಂತ.
ಅಲ್ಲ, ನಾನು ಅದನ್ನು ನಾನು ಹೇಳಿ, ನಾನು ನೋಡಿ ನಾನು ಕೊಡ್ದ ವಿನಾಯಿತಿ, ನಾನು ಕೊಡುದಾ ಅಂತ ಯಾವುದೇ ಪ್ರಶ್ನೆ ಇಲ್ಲ.
ಹ್ಞೂ ನಿಮ್ಮ ಶಿಫಾರಸು ಅಂತ ಹೇಳಿರೋದು.
ಯಾವ ಯಾವ ರೀತಿಯಿಂದ ಆಗಬೇಕು, ಟೆಂಡರ್ ಯಾವ್ದು ಬೇಕು ಟೆಂಡರ್ ಆಗ್ತದೆ. ಎಮರ್ಜೆನ್ಸಿ ಫೋರ್ ಜಿ ಏನಾದರೂ ಸ್ಪೆಷಲ್ ಇದೆ ಫೋರ್ ಜಿ ನಾನು ಕೊಡುದಾ? ಅದು ನಮ್ಮ ಅಧಿಕಾರಿಗಳು ಪ್ರೊಸೆಸ್ ಮಾಡಿ ಫೈನಾನ್ಸ್ಗೆ ಹೋಗಿ ಅಲ್ಲಿ ಅಧಿಕಾರಿಗಳು ನೋಡಿ ಅವರು ಕೊಡೋದಲ್ವ, ಅದಕ್ಕೆ ನಮಗೇನು ಸಂಬಂಧ ಇದರಲ್ಲಿ? ಅದ್ರಲ್ಲಿ ಹೆಚ್ಚು ಕಮ್ಮಿ ನನ್ನ ಗಮನಕ್ಕೆ ನಾನು ನೋಡ್ತೇನೆ.
ಓಕೆ.
ಇದರಲ್ಲಿ ನಮಗೆ ಸಬ್ಜೆಕ್ಟೇ ಗೊತ್ತಿಲ್ಲ ಇದರಲ್ಲಿ.
ಹಿಂದೆ ಫೋರ್ ಜಿ ವಿನಾಯಿತಿ ಕೊಟ್ಟಿದ್ದದ್ದು ಕೂಡ ಉದಾಹರಣೆ ನೀವು ಹೇಳ್ತಾ ಇದ್ರಿ.
ಅದು ಯಾರ್ಯಾರು ಈಗ ಯಾರು ಇದನ್ನು ಆರೋಪ ಮಾಡಿದ್ದಾರೆ ಮಾಜಿ ಸ್ಪೀಕರ್ ಅವರು ಆತ್ಮಾವಲೋಕನ ಅವರು ಆತ್ಮಾವಲೋಕನ ಮಾಡಿಕೊಳ್ಳಿ.
ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು. ಹ್ಞೂ
ಅವರು ಎಷ್ಟು ಫೋರ್ ಜಿ ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಅವರ ಆತ್ಮಾವಲೋಕನ ಮಾಡಿಕೊಳ್ಳಿ, ನಾನು ಹೇಳಲಿಕ್ಕೆ ಹೋಗುದಿಲ್ಲ.
ಹ್ಞೂ ಅವ್ರು ಕೊಟ್ಟಿದ್ದಾರೆ ಫೋರ್ ಜಿ ವಿನಾಯಿತಿ?
ನನಗೇನು ಗೊತ್ತು, ಅವ್ರಿಗೆ ಕೇಳಿ ಹೋಗಿ ಅವ್ರ ಎಷ್ಟು ಕೊಟ್ಟಿದ್ದಾರೆ ಅಂತೇಳಿ. ಸತ್ಯ ಹೇಳ್ತಾರಲ್ಲ ಅವರೆಲ್ಲ, ಸತ್ಯ ಮಾತಾಡುವವರಲ್ಲ ಅವರೆಲ್ಲ, ಸತ್ಯ ಮಾತು ಸೊಬಗರಾಗಿದ್ದಾರಲ್ಲ, ಆತ್ಮಾವಲೋಕನ ಮಾಡಿಕೊಳ್ಳಿ, ಯಾಕೆ ಗೊತ್ತಾಗ್ತದೆ ಯಾರು ಏನಂತೇಳಿ.
ಹ್ಞೂ ಓಕೆ. ಈ ವಿದೇಶದ ಪ್ರವಾಸದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿರುವಂಥದ್ದು.
ಅದು ನನ್ನ ಹಕ್ಕು, ನಾನು ಸ್ಪೀಕರ್ ಆಗಿ ನನ್ನ ರೈಟ್, ನಾನು ಗೌರ್ಮೆಂಟ್ ನನ್ನ ಪ್ರೊವಿಷನ್ ಪ್ರಕಾರ ನಾನು ಗೌರ್ಮೆಂಟ್ ಅಪ್ರೂವಲ್ ತಗೊಂಡು ಹೋಗಿದ್ದೇನೆ. ಇವರು ಯಾರು?
Okay, ಅಂದರೆ ಅಂದರೆ ಅವರು ಒಂದು ಮಾತನ್ನು ಹೇಳಿರುವಂಥದ್ದು, ಎಷ್ಟು ಖರ್ಚಾಗಿದೆ, ಯಾರ ಜೊತೆ ಹೋಗಿದ್ರು, ಇವೆಲ್ಲ ಕೂಡ ಪ್ರಶ್ನೆ ಬಂದಿರುವಂಥದ್ದು.
It's my right. ಅದು ಯಾರು ಯಾಕೆ ನನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ನನಗೆ ಇರುವಾಗ ನನ್ನ ಪ್ರೊವಿಷನ್ ನಾಲ್ಕು ಸಾವಿರ ಸ್ಪೀಕರ್ ಪೋಸ್ಟ್ ಒಂದು ಸಂವಿಧಾನಬದ್ಧವಾದ ಸ್ಥಾನದಲ್ಲಿರುವಾಗ ನನ್ನ ಅಧಿಕಾರವನ್ನು ನಾನು ಗೌರ್ಮೆಂಟ್ನ ಪ್ರೊವಿಷನ್ ಪ್ರಕಾರ ಹೋದಾಗ ಇವರು ಕೇಳಲಿಕ್ಕೆ ಇವರು ಯಾರು?
ಓಕೆ, ಆರ್ ಟಿ ವ್ಯಾಪ್ತಿಗೆ ತರಬೇಕು ಅಂತ ಹೇಳ್ತಾ ಇರುವಂಥದ್ದು.
ಮಾಡಲಿ, ಬಹಳ ಸಂತೋಷ.
ಈಗ ಸ್ಪೀಕರ್ ಕಚೇರಿನ ಆರ್ ಟಿ ವ್ಯಾಪ್ತಿಗೆ ತರಬೇಕಾ ನಿಮ್ಮ ಪ್ರಕಾರ?
ಇವರಿದ್ದಾಗ ನನಗೇನು ಮತ್ತು ಅಂದ್ರೇನು ತರದ್ರೆ ನನಗೇನು, ಅದು ಆರ್ ಟಿ ತರ್ತಾರೆ ಇಲ್ಲೋ, ಇದ್ದೊಂದು ಸಾರಿ ಕೂತ್ಕೊಳ್ಬೇಕು, ಅದು ಮುಖ್ಯ.
ಹ್ಞೂ ನಿಜ. ಹ್ಞೂ
ಯಾವ ಕಾನೂನು ಉಂಟಂತಲ್ಲ, ಯಾರು ಕೂತ್ಕೊಳ್ತಾರೆ ಅವರು ಸರಿ ಇರಬೇಕು. ಇವರಿದ್ದಾಗ ಯಾಕೆ ತರಲಿಲ್ಲ? ಮಾಜಿ ಸಚಿವ ಮಾಜಿ ಸ್ಪೀಕರ್ ಇದ್ದಾಗ ಯಾಕೆ ತರಬೇಕಿತ್ತಲ್ಲ?
ಹ್ಞೂ
ಇವರೆಷ್ಟು ಇದ್ದಿದ್ರು. ಹೋಗಿ ಲೋಕಸಭಾ ಸ್ಪೀಕರ್ಗೆ ಮನವಿ ಕೊಡಲಿ.
ಎಂ ಪಿ ಬೇರೆ ಆಗಿದ್ದಾರೆ.
ಹೌದು, ಲೋಕ ಸ್ಪೀಕರ್ ಮನವಿ ಕೊಟ್ಟು ನಮಗೆ ವಿಚಾರಗಳಿದೆ, ಇಡೀ ದೇಶದ ಎಲ್ಲ ಸ್ಪೀಕರ್ಗಳನ್ನು ಆ ಟೀಕೆ ತನ್ನಿಂದ ಕೇಳಲಿ, ಯಾಕೆ ಬೇಡ ಅಂತ ಹೇಳ್ತಾರೆ, ನನಗೇನು ತೊಂದರೆ?
ಈ ನ್ಯಾಯಾಂಗ ತನಿಖೆಗೆ ಆಗ್ರಹ ವ್ಯಕ್ತಪಡಿಸಿರುವಂಥದ್ದು, ನ್ಯಾಯಾಂಗ ತನಿಖೆ ಬೇಕು ಅಂತ ಹೇಳ್ತೀರಾ ನೀವು?
ಯಾವುದಕ್ಕೆ ನ್ಯಾಯಾಂಗ ತನಿಖೆ?
ಹ್ಞೂ
ಒಂದು ಹೇಳ್ದಕ್ಕೊಂದು ಗೌರವ ಬೇಕಲ್ಲ. ಇವರು ರೈಟಿಂಗಲ್ಲೇ ಕೊಡೋದಿಲ್ಲ, ಮತ್ತು ಇವರು ನ್ಯಾಯಾಂಗ ತನಿಖೆ ಕೇಳಿದಂತ ಹೇಳಿ ಜನರನ್ನು ಸುಮ್ಮನೆ ಇವರು ಮೂರ್ಖರನ್ನಾಗಿ ಮಾಡೋದಲ್ವಾ? ರೈಟಿಂಗಲ್ಲಿ ಕೊಟ್ಟು ಇಂಥ ಗಂಭೀರ ಆರೋಪ ನ್ಯಾಯಾಂಗ ತನಿಖೆ ಇದು ಏನು ಕೊಡ್ತಾ ಇಲ್ಲ ಇವರು. ಇದಕ್ಕೆ ಇವರು ತನಿಖೆ ಕೇಳಿ ಬರೀ ಪ್ರಚಾರಕ್ಕಾಗಿ ಹೆಸರು ಡ್ಯಾಮೇಜ್ ಮಾಡಲಿಕ್ಕೆ ಅಂತ ಭಾವನೆ ಹೇಳಿರ್ಬೋದು. ಇದನ್ನು ನಮಗೆ ಯಾವುದೇ ನಾನು ವಿಚಲಿತನಾಗುವುದಿಲ್ಲ. ಎಷ್ಟು ಬೇಕಾದರೂ ಹೇಳಿ, ಅವ್ರು ಇನ್ನೂ ಸಂತೋಷ ಆಗಲಿ, ಇನ್ನೂ ಸಂತೋಷ ಆಗಲಿ. ಡೇಲಿ ಬೆಳಿಗ್ಗೆ ಎದ್ದು ಒಬ್ಬೊಬ್ಬ ಒಂದೊಂದು ಹೇಳಿ ಅಂತ ಹೇಳಿ ನಾನು ಇವತ್ತು ಬಸ್ತಿ ಶುಭಾಶಯ ಸಲ್ಲಿಸ್ತೇನೆ.
ಒಂದು ಸಚಿವ ಸಂಪುಟ ಪುನರ್ರಚನೆ ವಿಚಾರ ಸಂದರ್ಭದಲ್ಲಿ ನಿಮ್ಮ ಸಚಿವ ಸ್ಥಾನಕ್ಕೆ ನೀವು ಕೂಡ ಹೋಗ್ತೀರಾ, ಸಚಿವರಾಗ್ತೀರಾ ಅನ್ನುವಂಥದ್ದು ಮಾತುಗಳು ಕೇಳಿ ಬರ್ತಾ ಇರ್ತದ್ದು. ಬಹುಶಃ ಆ ಹಿನ್ನೆಲೆಯಲ್ಲಿ ಏನು ಕೂಡ ಈ ಆರೋಪ ಬಂತ, ಅದಕ್ಕೇನಾದ್ರು ಕೂಡ ತೊಡಕಾಗುತ್ತಾ?
ನನ್ನ ರಾಜಕೀಯದ ಭವಿಷ್ಯ ನನ್ನ ಕ್ಷೇತ್ರ ಜನರ ಮೇಲೆ ಮತ್ತು ದೇವರ ಮೇಲೆ ಬಿಟ್ಟದ್ದು, ಬೇರೆ ಯಾರು ಕೂಡ ಯಾರು ಏನು ಮಾಡಲಿಕ್ಕೆ ಆಗುವುದಿಲ್ಲ.
ಓಕೆ, ಅಂತಿಮವಾಗಿ ಈ ಆರೋಪ ಮಾಡಿದ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ, ಯಾಕಂದರೆ ಈ ಸಾರ್ವಜನಿಕರ ಸ್ವತ್ತಾಗಿರುವಂಥ ಸಾರ್ವಜನಿಕರವಾಗಿ ಈ ಪ್ರಶ್ನೆ ಪಬ್ಲಿಕ್ ಡೊಮೈನಲ್ಲಿರುವಂಥದ್ದು, ಏನು ಹೇಳಕ್ಕೆ ಬಯಸ್ತಾರೆ ಅಂತ ನೀವೇ ಕೂಡ ಇಷ್ಟು ಖರ್ಚಾಗಿದೆ, ನೀವೇ ಕೂಡ ಒಂದು ಮಾಹಿತಿ ಹೊರಗಡೆ ಬಿಡ್ಬೋದಲ್ವಾ?
ಅಲ್ಲ, ಯಾಕೆ ರೈಟಿಂಗಲ್ಲಿ ಕೊಡಲಿ ಅಲ್ಲ. ಈಗ ನಾನು ನೋಡಿ ಎಲ್ಲ ವಿಚಾರ ನಾನು ಕೂಡ ಹೇಳಲಿಕ್ಕೆ ಬಹಳಷ್ಟಿದೆ.
ಆರೋಪ ಮಾಡಿದವರು
ಸತ್ಯ ವಿಚಾರಗಳನ್ನು, ಸತ್ಯ ವಿಚಾರ ಅಂದರೆ ಅದು ಹೇಗೆ ಆಯ್ತು, ಯಾವ ಇದರಿಂದ ಏನು ಪ್ರಯೋಜನ ಆಗಿದೆ, ಒಂದೊಂದು ಈ ಕಾರ್ಯಕ್ರಮ ಯಾಕೆ ಮಾಡಿದ್ದೇವೆ, ಅದರಿಂದ ಪ್ರಯೋಜನ ಏನು, ಇದರಿಂದ ಅದರಿಂದ ಯಾರಿಗೆಲ್ಲ ಪ್ರಯೋಜನ ಆಗಿದೆ ಸಾಮಾಜಿಕವಾಗಿ, ಅದರಿಂದ ಹೆಚ್ಚು ಗೌರವ ಹೇಗೆ ಬಂದಿದೆ, ಭಾಳಷ್ಟಿದೆ ಹೇಳಲಿಕ್ಕೆ.
ಅಂದರೆ ಯಾವ ವಿಚಾರ ಅಂತ? ಹ್ಞೂ
ಅದು ನಾನು ಅದು ಹೀಗೆ ಹೇಳುವಂಥ ವಿಚಾರ ಅಲ್ಲ. ಇದಕ್ಕೆ ರೈಟಿಂಗಲ್ಲಿ ಕೊಡಲಿ, ರೈಟಿಂಗಲ್ಲಿ ಕೊಟ್ಟಾಗ ಪ್ರತಿಯೊಂದು ಕೂಡ ನಾನು ಸ್ಪಷ್ಟವಾದ ವಿವರ ಕೊಡ್ತೇನೆ.
ಓಕೆ, ಇದು ಯು ಟಿ ಖಾದರ್ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಮೊದಲು ರೈಟಿಂಗಲ್ಲಿ ಕೊಡಲಿ, ಲಿಖಿತವಾಗಿ ಕೊಡಲಿ, ಅದಾದ ನಂತರ ನಾನು ಮುಂದೆ ಏನು ಮಾಡ್ಬೇಕಂತ ನಾನು ಪರಿಶೀಲನೆ ಮಾಡ್ತೀನಿ, ರೈಟಿಂಗ್ ಕೊಡಲಿ ಅಂತ ಅವರು ಬಹಿರಂಗವಾಗಿ ಆಹ್ವಾನ ಜೊತೆಗೆ ಸವಾಲನ್ನು ಕೂಡ ಹಾಕಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.